ಓಂ ನಮಃ ಶಿವಾಯ.
ನಮಸ್ಕಾರ ಗುರು, ನನ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಸೊ ಇವತ್ತು ಪೆಟ್ರೋಲ್ ಹಾಕ್ಸ್ಕೊಂಡು ಎಲ್ಲಿ ಹೋಗ್ತಿದ್ದೀವಿ ಅಂತ ಏನಾದರೂ ನೀವು ಯೋಚನೆ ಮಾಡ್ತಿದ್ರೆ ಅದನ್ನು ಹೇಳ್ತೀನಿ ಎಲ್ಲಿಗೆ ಅಂತ. ಸೊ ಅಲ್ಲಿವರೆಗೂ ಯಾರ್ಯಾರು ನನ್ನ ಚಾನಲ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವಿವಾಗ ಎಲ್ಲಿ ಹೋಗ್ತಿದ್ದೀವಿ ಅಂತ ಹೇಳ್ತೀನಿ. ಸೊ ನಾವು MRPLಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡ್ವಿ, ಫುಲ್ ಟ್ಯಾಂಕು. ಸೊ ಪೆಟ್ರೋಲ್ ಹಾಕಿಸ್ಕೊಂಡು ಈಗ ಹೊರಡ್ತಾ ಇದ್ದೀವಿ. ಎಲ್ಲಿಗೆ ಅಂತ ಹೇಳ್ತೀನಿ ಬನ್ನಿ. ಸೊ ಫಸ್ಟ್ ಟೈಮು ನಮ್ಮ ಶಿಷ್ಯನ ಜೊತೆ ಕಾರಲ್ಲಿ ಹೋಗ್ತಾಯಿದ್ದೀನಿ. ಸೊ ಅವನ ಜೊತೆ ಯಾವತ್ತೂ ಆ್ಯಕ್ಚುಲಿ ಕಾರಲ್ಲಿ ಹೋಗಿಲ್ಲ. ಅಂದರೆ ಕಾರಲ್ಲಿ ಅಂದರೆ ಅವ್ನ ಡ್ರೈವಿಂಗಲ್ಲಿ ನಾನು ಯಾವತ್ತೂ ಹೋಗಿಲ್ಲ, because ನಾನೇ ಡ್ರೈವ್ ಮಾಡ್ತಾಯಿದ್ದಿದ್ದು. ಸೊ ಇವಾಗ ನನ್ನ ಫ್ರೆಂಡ್ಸ್ನ ಪಿಕ್ ಮಾಡೋ ಸಮಯ. ಸೊ ಅವ್ರ ಮನೆ ಹತ್ರ ಹೋಗ್ತಾಯಿದ್ದೀವಿ. ಅವ್ರ ಮನೆ ಹತ್ರ ಹೋಗ್ಬಿಟ್ಟು ನಮ್ಮ ಫ್ರೆಂಡ್ಸ್ನೆಲ್ಲ ಪಿಕ್ ಮಾಡಿಕೊಂಡು ಬನ್ನಿ. ನೋಡಿ, ಇವರೇ ಬಂದರು.
ಅಣ್ಣ ನಮಸ್ಕಾರ.
ಅವರು ಪಾರ್ಟ್ ಟೈಮ್ ಬ್ಲಾಗರ್ ಅಪ್ಪ.
ಹಾಂ ಮಂಜು ಬ್ರೋ, ಅವರ್ you?
Ram bro, ನೀವು?
ಆರಾಮ, ನೀವು ಆರಾಮ?
ಗೊತ್ತೇ ಆಗಿಲ್ಲ.
ಹಾಂ, ಯಾರಂತ ಗೊತ್ತಾಯ್ತಾ?
ಚಡ್ಡಿ.
ಏ ಚೆನ್ನ, ಬಾರೋ, ನಾವು ಚಡ್ಡಿಲ್ ಹಾಕೊಂಡು ಬರೋದು, ಗಾಳಿ ಆಡ್ಲಿ ಅಂತ.
ಸೊ ಇವಾಗ ನಾವು ನೆಲಮಂಗ್ಲದಿಂದ ಬಿಟ್ಟಿದ್ದೀವಿ. ಸೊ ಇದು ಕುಣಿಗಲ್ ರೋಡು, ಅಂದರೆ ಹಾಸನ್ ರೋಡು. ಸೊ ಇವಾಗ ನಾವು ಡೈರೆಕ್ಟ್ಲಿ ಹಾಸನ್ಗೆ ಹೋಗ್ತಿದ್ದೀವಿ. ಹಾಸನಿಂದ ಎಲ್ಲಿ ಹೋಗ್ತಿದ್ದೀವಿ ಅಂತ ನಿಮಗೆ ಗೊತ್ತಾಗುತ್ತೆ ಮುಂದೆ. ಸೊ ನಾವು ಒಳ್ಳೆ ನಮ್ಮ ಡಿ ಬಾಸ್ ಸಾಂಗ್ ಹಾಕ್ಕೊಂಡು ಮಜ್ಜಾ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ಸೊ ಇದು ಮೇ ಬಿ ಇದು ಯಾರೆಲ್ಲ ಈ ರೋಡಲ್ಲಿ ಹೋಗಿದ್ದೀರಾ, ಕಮೆಂಟ್ ಮಾಡಿ. ಸೊ ಹಿಂಗೆ ರೋಡಲ್ಲಿ ಹೋಗ್ಬೇಕಾದ್ರೆ ನೋಡಿ, ಯಾರೋ ನಾಲ್ಕು ಜನ ಹಾಕೊಂಡು ಹೋಗ್ತಾವನೆ ಶಿಷ್ಯ. ಅವ್ನು ನೋಡಿ ಫುಲ್ಲು ಸೈಕಾಗ್ಬಿಟ್ಟೆ. ಆ ಗಾಡಿ ಅಂತೂ ಬಿಡ್ರಪ್ಪ, ನನ್ನ ಕೈಯಲ್ಲಿ ಆಗ್ತಿಲ್ಲ ಅಂತಾಯಿತು. ಸೊ ನೆಕ್ಸ್ಟು ನಾವು ಗುಂಡ್ಯಾಗೆ ಬಂದು ತಲುಪಿದ್ವಿ. ಸೊ ಗೈಸ್, ಈ ಸೋಡಾಗೆ ಒಂದು ಹೆಸರಿದೆ. ಸೊ ಏನು ಸೋಡಾ ಅಂತ ನಿಮ್ಗೇನೋ ಗೊತ್ತಿದ್ದರೆ, ನೀವೇನೋ ಟ್ರೈ ಮಾಡಿದರೆ ಕಾಮೆಂಟಲ್ಲಿ ತಿಳಿಸಿ ಏನು ಸೋಡಾ ಇದು ಅಂತ. ಸೊ ಈ ಸೋಡಾ ಕುಡಿಬೇಕಾದ್ರೆ ಸ್ಟಾರ್ಟಿಂಗಲ್ಲಿ ಸಖತ್ತಾಗಿತ್ತು, ಆಮೇಲೆ ಒಂಥರ ಆಯಿತು. ಬಟ್ ಆದರೂ ಸಖತ್ತಾಗಿದೆ, ರೆಕಮೆಂಡ್ ಮಾಡ್ತೀನಿ ಈ ಸೋಡಾನ. ಸೊ ನಾವು ಸೋಡಾ ಕುಡ್ಕೊಂಡು ಇವಾಗ ನೆಕ್ಸ್ಟು ನಾವು ಧರ್ಮಸ್ಥಳಕ್ಕೆ ರೀಚ್ ಆದ್ವಿ. ಸೊ ಇದು ಆರ್ಚ್ ಧರ್ಮಸ್ಥಳದ್ದು. ಸೊ ನಾವು ರೂಮ್ ಮಾಡಿದ್ದು ಸ್ಟೇಗೆ ಸಹ್ಯಾದ್ರಿಯಲ್ಲಿ. ಸೊ ಸಹ್ಯಾದ್ರಿ ಬಂದ್ಬಿಟ್ಟು ಬಸ್ ಸ್ಟ್ಯಾಂಡ್ ಪಕ್ಕನೇ ಇದೆ, KSRTC bus stand ಪಕ್ಕ. ಸೊ ಇಲ್ಲಿ ನಾವು ಒಂದು ವೀಕ್ ಮುಂಚೆನೇ ರೂಮ್ ಬುಕ್ ಮಾಡ್ಕೊಂಡಿದ್ವಿ. ಸೊ 1000 ರುಪೀಸ್ ಚಾರ್ಜ್ ಮಾಡಿದ್ದಾರೆ ಐದು ಜನಕ್ಕೆ. ಸೊ ನಾವು ಐದು ಜನ ಹೋಗಿದ್ದೀವಿ ಎರ್ಟಿಗಾದಲ್ಲಿ. ಸೊ ಇವಾಗ ರೂಮ್ ಹತ್ರ ಬಂದ್ವಿ ಸಹ್ಯಾದ್ರಿ. ಸೊ ಯಾರೆಲ್ಲ ಈ ರೂಮಲ್ಲಿ ಸ್ಟೇ ಆಗಿದ್ದೀರಾ, ಸೊ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಹೇಗಿರುತ್ತೆ ಅಂತ ನೋಡೋಣ. ಇನ್ನೂ ಚೆಕ್ ಇನ್ ಆಗಿಲ್ಲ. ಸೊ ಇವಾಗ ಚೆಕ್ ಇನ್ ಆಗಬೇಕು. ಸೊ ಅದಕ್ಕೆ ನಮ್ಮ ಹುಡುಗರನ್ನ ಕಳಿಸ್ತೀವಿ. ಆಲ್ರೆಡಿ ನೋಡಿ, ಎಷ್ಟೊಂದು ಜನ ಬಂದ್ಬಿಟ್ಟು ಆಲ್ರೆಡಿ ಪಾರ್ಕ್ ಮಾಡಿಬಿಟ್ಟಿದ್ದಾರೆ. ಸೊ ನೋಡೋಣ ಚೆಕ್ ಇನ್ ಆದಮೇಲೆ ಹೆಂಗಿರುತ್ತೆ ಅಂತ. ಸೊ ನಾವು ಅಷ್ಟರೊಳಗಡೆ ಕಾರ್ ಪಾರ್ಕಿಂಗ್ ಬೇರೆ ಮಾಡಬೇಕು. ಸೊ ಹುಡುಗರು ಹೇಳ್ಕೊತವ್ರೆ.
ಏ ಬ್ರೋ, ಕೀ ತಗೊಂಡು ಬಂದರು ಬ್ರೋ.
ಮುಂದೆ ನೋಡ್ಕೊಂಬಾರೋ.
ಮುಂದಿನ ನಮ್ಮ ನಿಲ್ದಾಣ ಅಕ್ಕಿ ಅಂಗಡಿ. ಬಾರೋ ಮಚ, ಏನೋ ಏನೋ ಲೇ. ನಮ್ಮ ಕಾರನ್ನ ಪಾರ್ಕ್ ಮಾಡಿಬಿಟ್ಟು ಹಿಂಗೇ ಹೋಗ್ತಾ ಇದ್ದೀವಿ. ಇದು ನಮ್ಮದು ರೂಮು, ಸಹ್ಯಾದ್ರಿ ಸಹ್ಯಾದ್ರಿ. ಸೊ ನಮ್ಮ ಅಚ್ಚೆ ಹೋಗ್ತಾನೆ, ನಮ್ಮ ಹುಡುಗರೆಲ್ಲ ಹೋದರು, ನಾವು ಬ್ಯಾಗ್ ಪ್ಯಾಕ್ ತೊಗೊಂಡು ಹೋಗ್ತಾ ಇದ್ದೀವಿ. ಏನು ಯಾರು ಅಂತ ಗೊತ್ತಿಲ್ಲ. ಪಾರ್ಕಿಂಗ್ ಆ್ಯಕ್ಚುಲಿ ಕೆಳಗಡೆನೇ ಇದೆ, ಬಟ್ ಕೆಳಗಡೆ ತುಂಬ ಪಾರ್ಕಿಂಗ್ ಆಗೋಗ್ಬಿಟ್ಟಿತ್ತು, ಅದಕ್ಕೋಸ್ಕರ ನಾವು ಮೇಲೆ ಬಂದು ಪಾರ್ಕ್ ಮಾಡಿದ್ದೀವಿ. ಸೊ ನೀವು ಯಾರಾದರೂ ಬಂದರೆ ಸಹ್ಯಾದ್ರಿಗೆ ಮೇಲೆ ಪಾರ್ಕಿಂಗ್ ಮಾಡೋದು ತುಂಬ ಬೆಟ್ರು. ಏನು ಮಚ್ಚಿ? ಸೊ ಬೇಗ ಬಂದರೆ ಅಲ್ಲೇ ಸಿಗುತ್ತೆ, ಬಟ್ ಅಲ್ಲಿ ಕಂಜೆಸ್ಟೆಡ್ ತುಂಬ.
ಅರ್ಲಿ ಬೇಗ ಬಂತ.
ಯಾಕೆಂದರೆ ಈಗ ನೋಡಿ ಈ ಥರ ಬರ್ತಾ ಇರ್ತಾರೆ ನನ್ನ ಮಕ್ಕಳು, ಟಚ್ ಮಾಡ್ಕೊಳೋ ಸಾಧ್ಯತೆಗಳು ತುಂಬ. ಸೊ ಹಂಗಾಗಿ ಇದು ಲೈವ್ ಎಕ್ಸಾಂಪಲ್ ನೋಡಿ, ತುಂಬ ಕಂಜೆಸ್ಟೆಡ್ ಅಲ್ಲೋಕೆ. ಇಲ್ಲಿ ನಾವು ಇಲ್ಲಿ ಮಾಡಬೇಕು ಅಂದ್ಕೊಂಡಿದ್ವಿ ಈ ಜಾಗದಲ್ಲಿ. ನೋಡು, ಇಲ್ಲಿ ಒಳಗಡೆ ಬಂದ್ಬಿಟ್ಟು ಟಚ್ ಮಾಡ್ತಾನೆ ಅಂದ್ಬಿಟ್ಟು ನಾವು ಮೇಲೆ ಹೋದ್ವಿ. ಮಚ್ಚ, ನಾವು ಮೇಲೆ ಮಾಡಿದ್ದೆ ತುಂಬ ಒಳ್ಳೇದಲ್ವಾ?
ಹ್ಞೂ, ಅಲ್ಲಿ ಗಾಡಿ ಹೋಗ್ತಾನೂ ಇರ್ಲಿಲ್ಲ, ಬರ್ತಾನೂ ಇರ್ಲಿಲ್ಲ.
ನೋಡಿ ಇಲ್ಲಿ ಕರೆಕ್ಟಾಗಿ ಅವ್ನು ಹೇಳಿದ್ ಕರೆಕ್ಟು. ಹ್ಞೂ, ನಮ್ದು ಎರಟಿಗ ಅಲ್ಲಿ ಮಾಡಿದ್ದು ನೋಡಿ, ಇಲ್ಲಿ ಮಾಡಿದಿದ್ರೆ ಟಚ್ ಆಗ್ಬಿಡೋದು. ಸೊ ಬೆಟರ್ ನಾವು ಮೇಲೆ ಹೋಗಿ ಮಾಡಿದ್ವಿ.
ಸೊ ನಾವು ಅಕ್ಕಿ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ ದೇವ್ರಿಗೆ. ಸೊ ನಾವು ಫ್ರೆಂಡ್ಸ್ ಎಲ್ಲ ಒಂದು 3 ಮೂಟೆ ತೊಗೊಂಡಿದ್ವಿ ಅಕ್ಕಿ. ಸೊ ಅದರಲ್ಲಿ ಒಬ್ಬ ಆಲ್ರೆಡಿ ಹಾಕಿದ್ದ. ಸೊ ನಾವಿಬ್ಬರು ಇವಾಗ ಅಕ್ಕಿ ಹಾಕ್ತಾಯಿದ್ವಿ. ಸೊ ಅಂದರೆ ಇಲ್ಲಿ ಕಂಟೈನರ್ ಇರುತ್ತೆ, ಸೊ ಎಂಟ್ರೆನ್ಸಲ್ಲೇ. ಸೊ ಯಾರ್ಯಾರು ಅಕ್ಕಿ ಕೊಡಬೇಕು, ಅವ್ರ ಧಾನ್ಯಗಳು ಕೊಡಬೇಕು ಅಂತ ಇದ್ದರೆ ಸೊ ಇಲ್ಲಿ ಹಾಕಬೇಕು. ಸೊ ಇಲ್ಲಿ ಅಕ್ಕಿ ಹಾಕಿದ್ಮೇಲೆ ನಾವು ಕೌಂಟ್ರ್ ಹತ್ರ ಹೋಗಿ ಕೌಂಟ್ರಲ್ಲಿ ನಾವೇನೇನು ದಾನ ಮಾಡಿದ, I mean ಕೊಟ್ಟಿದ್ದೀವಿ ಅಂತ ಅವ್ರಿಗೆ ಹೇಳಿದ್ರೆ, ಸೊ ಅವ್ರು ಅದನ್ನು ಬರ್ಕೊಂಡು ಸೊ ನಮ್ಮ ಹೆಸರಲ್ಲಿ ಒಂದು ರೆಸಿಪ್ಟ್ ಕೊಡ್ತಾರೆ. ಸೊ ಆ ರೆಸಿಪ್ಟಲ್ಲಿ ನಮ್ಮ ಫ್ಯಾಮಿಲಿ ಅವ್ರ ಫ್ರೆಂಡ್ಸ್ ಯಾರ್ಯಾರು ಬಂದಿದ್ದೀವಿ ಅವರಷ್ಟು ಜನನ ಮೆನ್ಷನ್ ಮಾಡಿ ಒಂದು ಸೈನ್ ಹಾಕ್ಬಿಟ್ಟು ಒಂದು ಒಳಗಡೆ ರೆಸಿಪ್ಟ್ ಕೊಡ್ತಾರೆ. ಸೊ ಈ ರೆಸಿಪ್ಟನ್ನ ನಾವು ಅಲ್ಲಿ ಹೋಗಿ ಅಂದರೆ ಯಾವ ಗೇಟ್ ನಂಬರ್ ಹಾಕಿದ್ದಾರೆ, ಆ ಗೇಟ್ ನಂಬರಿಂದ ನಮ್ಗೆ ಎಂಟ್ರಿ ಸಿಗುತ್ತೆ. ಸೊ ಆ ಎಂಟ್ರಿಲಿ ಹೋಗ್ಬಿಟ್ಟು ಇದನ್ನು ತೋರಿಸಿದ್ರೆ ನಮ್ಮನ್ನು ಫ್ರೀಯಾಗಿ ಬಿಡ್ತಾರೆ. ಸೊ ಆ್ಯಕ್ಚುಲಿ ಅದು 200 ರೂಪಾಯಿ ಟಿಕೆಟ್ ಕೌಂಟರು. ಸೊ ಅಲ್ಲಿಂದಲೇ ನಮಗೆ ಡೈರೆಕ್ಟ್ ದರ್ಶನ ಸಿಗುತ್ತೆ ನಮಗೆ. ಸೊ ಇವಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಕಾರ್ ಪಾರ್ಕ್ ಮಾಡೋಕ್ಕೆ ಹೋಗ್ತಾಯಿದ್ದಾರೆ. ಸೊ ಅವ್ರು ಬಂದಮೇಲೆ ಸೊ ನಾವು ಡೈರೆಕ್ಟ್ಲಿ ದರ್ಶನಕ್ಕೆ ಹೋಗ್ತೀವಿ. ಸೊ ಬನ್ನಿ. ಸೊ ಅವರು ಕಾರೆಲ್ಲ ಪಾರ್ಕ್ ಮಾಡಿ ಬಂದರು. ಸೊ ಇವಾಗ ನೀವು ನೋಡ್ತಾ ಇರೋದು ಏನಂತಂದರೆ ಇದು ದರ್ಶನದ ಲೈನು. ಬಟ್ ನೀವು ಲೆಫ್ಟ್ ಸೈಡಲ್ಲಿ ಕಾಣ್ತಿದ್ದೆಲ್ಲ ಅದು ಬಂದ್ಬಿಟ್ಟು ಹೊಸ ಕೌಂಟರು. ಸೊ ಅದೇನು ಕೌಂಟರ್ ಅಂತಂದರೆ ಈಗ ತಿರುಪತಿಯಲ್ಲಿ ಏನು ಕೇಜ್ ವೈಸ್ ಮಾಡಿದಾರಲ್ವಾ, ಸೊ ಅದೇ ಥರ ಕೂಡ ಇಲ್ಲಿ ಧರ್ಮಸ್ಥಳದಲ್ಲೂ ಮಾಡಿದ್ದಾರೆ. ಸೊ ಯಾರ್ಯಾರು ಧರ್ಮ ದರ್ಶನಕ್ಕೆ ಇವಾಗ ಬರ್ತಾರೆ, ಹೊಸ್ದಾಗಿ ಇಲ್ಲೇ ಲೈನ್ಗೆ ಹೋಗ್ತಾರೆ, ಸೊ ಅವ್ರನ್ನ ಇಲ್ಲಿ ಕೂಡ ಹಾಕ್ತಾರೆ. I think ನಾನು ಕೇಳಿರೋ ಮಟ್ಟಿಗೆ mostly half an hour 1 hour ಹಂಗೆ ಅಲ್ಲಿ ಕೂಡಾಕಿ, ಸೊ ಅದಾದಮೇಲೆ ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ಬಿಡ್ತಾ ಹೋಗ್ತಾರಂತೆ.
ಸಾನ್ನಿಧ್ಯ
ಸೊ ಇದೆಷ್ಟು ಸಖತ್ತಾಗಿ ಮಾಡಿದ್ದಾರೆ ಅಂದರೆ, ಸೊ ಒಳಗಡೆ ಹೋಗಿ ತೋರಿಸ್ತೀನಿ ಬನ್ನಿ, ಸೂಪರಾಗಿ ಮಾಡಿದ್ದಾರೆ. ಸೊ ನೋಡಿ ಇವಾಗ ಒಳಗಡೆ ಎಂಟ್ರಿ ಆದ್ವಿ. ಸೊ ನೋಡಿ ಆ ಕಡೆ ಎದುರುಗಡೆ ಬರ್ತಿದ್ದಾರಲ್ಲ ಅವರೆಲ್ಲ ಧರ್ಮದರ್ಶನದವರು. ಸೊ ಇಲ್ಲೊಂದು ಚೆಕ್ ಇನ್ ಪಾಯಿಂಟ್ ಇರುತ್ತೆ. ಸೊ ಇವ್ರೇನು ಕೇಳೋದಿಲ್ಲ. ಬಟ್ ಇವಾಗ ನೆಕ್ಸ್ಟ್ ನಾವು ಇಲ್ಲಿ ಬರ್ತಿದ್ದಂಗೆ ನೋಡಿ ಅಲ್ಲೆಲ್ಲ ಧರ್ಮದರ್ಶನದವರು. ಸೊ ಅವರು ಡೈರೆಕ್ಟ್ಲಿ ಕೇಜ್ ಒಳಗಡೆ ಹೋಗ್ಬಿಡ್ತಾರೆ.
ಕಾಂಪ್ಲೆಕ್ಸ್
ಸೊ ಇದು ನೋಡ್ಬೋದು, ಸಖತ್ತಾಗಿ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಒಳಗಡೆ ಮಾತ್ರ ಸಖತ್ತಾಗಿದೆ. ಸೊ ಯಾರ್ಯಾರೆಲ್ಲ ಧರ್ಮಸ್ಥಳಕ್ಕೆ ಬಂದಿದ್ದೀರಾ ಅವರು ನೋಡಿರ್ತೀರ, ಯಾರ್ಯಾರು ಬಂದಿರಲ್ಲ ನೋಡ್ಕೊಳ್ಳಿ. ಸೊ ಈ ಥರ ಇದೆ. ತುಂಬ ಒಳ್ಳೆ ಒಂಥರ ಹೋಟೆಲ್, 5 ಸ್ಟಾರ್ ಹೋಟೆಲ್ ಥರ ಫೀಲ್ ಕೊಡ್ತಿದೆ.
ಹೊಸ ಕಾಂಪ್ಲೆಕ್ಸ್ ಸಖತ್ತಾಯ್ತು ಗುರು, ಅಲ್ವಾ?
ಅಂದರೆ ಅಷ್ಟು ಸೂಪರ್ಬಾಗಿ ಮಾಡಿದ್ದಾರೆ.
Looks good.
So ನೋಡಿ, ಇದು ಬಂದ್ಬಿಟ್ಟು ಕೇಜ್ ಒಳಗಡೆ ಇವಾಗ ತಿರುಪತಿಯಲ್ಲಿ ಕೂಡ ಹಾಕ್ತಾರಲ್ಲ ಆ ಥರ.
ಸೇಮ್ ತಿರುಪತಿ ಥರ ಮಾಡ್ಬಿಟ್ಟಿದ್ದಾರೆ. ಸೇಮ್ ತಿರುಪತಿ ಜೈಲ್ ಥರ ಮಾಡಿದ್ದಾರೆ.
ಸೊ ನೀವು ನೋಡ್ಬೋದು ಒಳಗಡೆ ಸೀಟಿಂಗ್ ಪೊಸಿಷನ್ಸ್ ಎಲ್ಲ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೂಡಾಕಿ ಇಲ್ಲೊಂದು ಸ್ವಲ್ಪ ಹೊತ್ತು ಇಟ್ಕೊಂಡು ಆಮೇಲೆ ನಮ್ಮನ್ನು ದರ್ಶನಕ್ಕೆ ಕ್ಯೂಗೆ ಕಳಿಸ್ತಾರೆ.
ಓಂ ನಮಃ ಶಿವಾಯ. ಕಾಂಪ್ಲೆಕ್ಸ್ ಬಿಟ್ಟಿಲ್ಲ, ಇದು ತಗೊಂಡಿರೋದಕ್ಕೆ ಬೇಗ ಅಕ್ಕಿ ಕೊಟ್ಟು ಫ್ರೀ ಟಿಕೆಟ್ ತಗೊಂಡು.
ಇವಾಗ ಒಳಗಡೆ ಎಂಟ್ರಿ ಆದ್ವಿ. ಸೊ ಆಲ್ರೆಡಿ ದರ್ಶನ ಮಾಡ್ತಿದ್ದಾರೆ, ನೀವು ನೋಡ್ಬೋದು. ಸೊ ಇಲ್ಲಿ ಎಲ್ಲ ಸ್ವಲ್ಪ ಕ್ಯಾಮ್ರಾ ಯೂಸ್ ಮಾಡ್ತಿರೋದ್ರಿಂದ ನಾನು ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ದರ್ಶನ ಆಲ್ರೆಡಿ ನಡೀತಾ ಇದೆ. ಸೊ ದರ್ಶನ ಮುಗಿಸ್ಕೊಂಡು ಈಚೆ ಬಂದ್ವಿ. ಸೊ ದರ್ಶನ ಮಾತ್ರ ಸಖತ್ತಾಗಾಯಿತು. ಸೊ ಬೆಳಗ್ಗೆ ತುಂಬ ಜನ ಇದ್ದರು, ಬಟ್ ನಮಗೆ ಒಂದು ಹಾಫ್ ಆ್ಯನ್ ಅವರಲ್ಲಿ ದರ್ಶನನೇ ಮುಗ್ದೋಯ್ತು ನಮ್ಮದು. ಸೊ ತುಂಬ ಸಖತ್ತಾಗಿ ದರ್ಶನ ಆಯಿತು. ಸೊ ನೋಡಿ, ಜನಗಳು ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ. ಸೊ ಇವತ್ತಂತೂ ಫುಲ್ಲು ದರ್ಶನ ಆಯಿತು. ಒಂದು 5 ನಿಮಿಷ ನಾವು ಅಲ್ಲೇ ನಿಂತ್ಕೊಂಡು ದೇವ್ರನ್ನ ದರ್ಶನ ಮಾಡಿದೆ. ಸೊ ನಾವು ಅಕ್ಕಿ ಕೊಟ್ಟು ಏನದು ರೆಸಿಪ್ಟ್ ತೊಗೊಂಡಿದ್ವಿ.
ಹಾಂ, ತೆಗಿತೀನಿ
ಸೊ ಆ ರೆಸಿಪ್ಟ್ನ ತೋರಿಸಿದ್ರೆ ನಮಗೆ ಒಂದು ಪ್ರಸಾದ ಫ್ರೀ ಕೊಡ್ತಾರೆ. ಸೊ ಆ ಪ್ರಸಾದ ಜೊತೆ ನೋಡಿ ಈ ಥರ ಒಂದು ಕಾಯಿನ್ ಫ್ರೀ ಕೊಡ್ತಾರೆ. ಸೊ ಇದು ಬಂದ್ಬಿಟ್ಟು ಒಂಥರ ಹಿಂಗೆ ಗೋಲ್ಡ್ ಪ್ಲೇಟೆಡ್ ಥರ ಕಾಣುತ್ತೆ, ಬಟ್ ತುಂಬ ಚೆನ್ನಾಗಿದೆ. ಸೊ ಮಂಜುನಾಥ ಸ್ವಾಮಿದು ಒಂದು ಕೆತ್ತನೆ ಇದೆ. ಸೊ ನೋಡ್ಬೋದು, ತುಂಬ ಸಖತ್ತಾಗಿ ಕಾಣ್ತಿದೆ. ಸೊ ಅದ್ರ ಹಿಂದೆಗಡೆ ಈ ಟೆಂಪಲ್ ಏನಿದೆ, ಆ ಟೆಂಪಲ್ದು ಒಂದು ಫುಲ್ ವ್ಯೂ ಇದೆ. ಸೊ ಚೆನ್ನಾಗಿತ್ತು. ಸೊ ಇವಾಗ ನನ್ನ ಫ್ರೆಂಡು ಕಾರ್ ತೊಗೊಂಬರಕ್ಕೆ ಹೋಗ್ತಿದ್ದಾನೆ. ಸೊ ಕಾರ್ ತೊಗೊಂಡು ಬಂದ. ಸೊ ಇಲ್ಲೇ ಟಿಫನ್ ಮಾಡಿದ್ವಿ. ಸೊ ಎಲ್ಲರೂ ಇಡ್ಲಿ, ವಡೆ, ಪೂರಿ, ನಮ್ಮ ಅಜ್ಜಿ ಪೂರಿ ತೊಗೊಂಡಿದ್ದಾನೆ. ಸೊ ಪೂರಿ ತೊಗೊಂಡು ಟಿಫನ್ ಎಂಡ್ ಮಾಡಿ ಇವಾಗ ಬೆಂಗಳೂರು ಕಡೆ ಹೊರಡ್ತಾ ಇದ್ದೀವಿ. Love you guys, take care.